ಕಬ್ಬಿಗೆ ಬೆಂಬಲ ಬೆಲೆ ನೀಡುವಂತೆ ರೈತರು ಬೈಲಹೊಂಗಲ ನಗರದ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದು, ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ನಾನಾಸಾಹೇಬ ಪಾಟೀಲ್, ಪ್ರತಿಭಟನಾ ನಿರತ ರೈತರಿಗೆ ಸ್ವಾಭಿಮಾನದ ಬೆಂಬಲ ನೀಡಲು ನಮ್ಮ ನೇಗಿಲಹಾಳ್ ಗ್ರಾಮದ ಸಮಸ್ತ ರೈತರು, ಗುರು ಹಿರಿಯರು ಆಗಮಿಸಿದ್ದು, ರೈತರ ನಿರಂತರ ಪ್ರತಿಭಟನೆಗೆ ನಾವು ಸದಾ ಬೆಂಬಲವಾಗಿ ನಿಲ್ತೇವೆ ಹಾಗೂ ನಾವು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತೇವೆ ಅಂತ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ, KITTUR VANI News.
Slow ಮಾಡಿ, ಪ್ಲೀಸ್ ಸ್ಲೋ ಮಾಡ. ಆ ಜನ್ಯಾರ ಬರ್ ಮಾಡತ್ತಾರ, ಜನ್ಯಾರ ಗಾಡಿ ಬರ್.
ಅನ್ನದಾತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ರೈತ ತಾಯಂದಿರ ಹೋರಾಟಕ್ಕೆ, ರೈತ ತಾಯಂದಿರ ಹೋರಾಟಕ್ಕೆ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಅನ್ನದಾತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ರೈತ ತಾಯಂದಿರ ಹೋರಾಟಕ್ಕೆ, ರೈತ ತಾಯಂದಿರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ಕಬ್ಬು ಬೆಳೆಗಾರ ಹೋರಾಟಕ್ಕೆ ಜೈ ಜವಾನ್.
ಈಗಾಗಲೇ ಕಬ್ಬಿನ ರೇಟಿಗಾಗಿ ಪತ್ತಿ ಬಿಡಿ ರೈತರು ಕೂಡ ತಾವು ಕೂಡ ಭಾಗವಹಿಸಿದ್ದಾರೆ. ರೈತರಾಗಿ ತಾವೇನು ಹೇಳಕ್ಕೆ ಇಷ್ಟಪಡ್ತಾರೆ ಅಂತ?
ಏನಿಲ್ಲ ಸರ್, ಈಗ 2 ದಿವಸ ಆಯ್ತು ಇದು ಹೋರಾಟ ನಡೆದ. ಬೆಳಗಾವಿ ಜಿಲ್ಲಾದ್ಯಂತ ಅಲ್ಲಲ್ಲಿ ಕರ್ನಾಟಕ ತುಂಬ ಹೋರಾಟ ಇದ್ದಂಗೆ. ಯಾಕಂದ್ರೆ ಈಗಾಗಲೇ ರೈತರಿಗೆ ಈಗ ಫ್ಯಾಕ್ಟ್ರಿಗಳು ನೋಡ್ತಾ ಇರ್ಬೋದು ನೀವು, ಅನೇಕ ಫಾಯ್ದೆಗಳನ್ನು ತೆಗ್ತಾ ಇದ್ದಾರೆ. ಆದರೆ ರೈತರಿಗೆ ಇದು ಸರಿಯಾಗಿ 3,500 ರೇಟ್ ಕೊಡಂತೇಳಿ ರೈತರೆಲ್ಲ ಈಗ 2 ದಿವಸ ಆಯ್ತು ಪ್ರತಿಭಟನೆ ಮಾಡ್ಕೊಂಡು. ಇದಕ್ಕಿಂತ ಪೂರ್ವದಲ್ಲಿ ಗುರ್ಲಾಪುರ ಕ್ರಾಸ್ನಾಗೂ ಕೂಡ 1 ಲಕ್ಷಗಟ್ಟಲೆ ಜನಸಂಖ್ಯೆ ಕೂಡ್ತಾ ಇದೆ. ಅನೇಕ ಸಾಧು ಸತ್ಪುರುಷರು ಕೂಡ ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ಯಾಕಂತಂದ್ರೆ ರೈತರು ಭಾರತದ ಬೆನ್ನೆಲುಬು ರೈತ ಅಂತಾರ, ಆದ್ರೆ ರೈತರಿಗೆ ಸರಿಯಾದ ಬೆಲೆ ಸಿಗಬಾರ್ದು. ಅಂದ್ರೆ ಕಬ್ಬು ನಾವು ಬೆಳಿತೇವೆ, ಕಬ್ಬಿಗೆ ಬೆಲೆ ಹೋದ ವರ್ಷವೂ ಕೂಡ 3200 ಅಂದರು, ಅದು ಕೂಡ ಸರಿಯಾಗಿ ಬಂದು ಹತ್ತಿಲ್ಲ. ಕೆಲವೊಂದು ಫ್ಯಾಕ್ಟ್ರಿಗಳು 2700 ಕೊಟ್ಟರು, ಕೆಲವೊಂದು ಫ್ಯಾಕ್ಟ್ರಿಗಳು 3000 ಕೊಟ್ಟರು. ಈಗಾಗಲೇ ನಮ್ಮ ಬಾಜುಕಿರ್ತಕ್ಕಂಥ ರಾಜ್ಯ ಆಗಿರ್ತಕ್ಕಂಥ ಮಹಾರಾಷ್ಟ್ರ ಒಳಗೆ ಅವರು ಕೂಡ 3400, 3500 ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಹಂಗೆ ನಮಗೂ ಕೂಡ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಫ್ಯಾಕ್ಟ್ರಿ ಮಾಲಕರದಾರಲ್ಲ, ಇವರೆಲ್ಲರೂ ಖಾಸಗಿ ಆಗಿರ್ಬೋದು, ಸಹಕಾರಿಗಳಾಗಿರ್ಬೋದು, ಸಹಕಾರಿ ಫ್ಯಾಕ್ಟ್ರಿ ಆಗಿರ್ಬೋದು, ಇವರೆಲ್ಲರೂ ಕೂಡ ಒಕ್ಕಟ್ಟಾಗಿ ನಮಗೆ ಅಗದಿ ಯೋಗ್ಯವಾದ ಬೆಲೆಯನ್ನು ಕೊಟ್ರೆ, 3,500 ಕೊಟ್ರೆ ಯಾವ ರೈತರಿಗೂ ತೊಂದರೆ ಆಗೋಲ್ಲ. ಹೋರಾಟ ನೋಡ್ರಿ, ಈಗ ರೈತರಿಗೆ ಹೋರಾಟ ಮಾಡತ್ತಾರಂತಂದ್ರೆ ಇದಕ್ಕೆ DC ಅವರು ಕೂಡ ಆದಷ್ಟು ಬೇಗನೆ ಶೀಘ್ರ ಇಲ್ಲ ಸರ್ಕಾರದ ಕೊಟ್ಟು ಮಾತಾಡ್ಕೊಂಡು ಅವರು ಈಗಾಗಲೇ ಆ ಒಂದು ರೇಟನ್ನು ನಿಗದಿ ಮಾಡಿ 3,500 ಕೊಟ್ಟರೆ ಭಾಳ ಒಳ್ಳೆ ಚಲೋ ಅಂತೇಳಿ ನಮಗೆಲ್ಲ ಅನಿಸ್ತೈತಿ.
ಸರ್, ನಿನ್ನಿಂದ ಪ್ರತಿಭಟನೆ ರಾತ್ರಿ ಹಗಲು ರಾತ್ರಿ ಕೂಡ ಕೂತಿದ್ದಾರೆ. ಯಾರು ಅಧಿಕಾರಿಗಳು ಒಬ್ಬರಾದ ಬಂದ ಸ್ಪಂದನೆ ಇಷ್ಟು ಕೊಡ್ತೋಣ ಅಂತ ಏನಾರು ಬೇಡಿಕೆ ಬಂದು ಭೇಟಿಯಾಗಿದ್ದಾರೆ ಅಂತ ಕೇಳ್ತಾರೆ.
ಇಲ್ಲ, ನಮ್ಮ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲರು ಕೂಡ ಬಂದು ಅವರು ಕೂಡ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ಕೂಡ ಬಂದ ಕಾರ ಅವ್ರ ಸರ್ಕಾರದೊಳಗಿದ್ದರೂ ಕೂಡ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಕೂಡ ರೈತರ ಬಗ್ಗೆ ಕಾಳಜಿ ಐತಿ, ನೋವು ಐತಿ. ಅವರು ಕೂಡ ಒಬ್ಬರು ರೈತರು. ಅವರ ಬ್ರದರ್ ಆಗಿರ್ತಕ್ಕಂಥ ನಾನಾ ಸಾಹೇಬ್ ಪಾಟೀಲರು DCC bank director, ಅವರು ಕೂಡ ಬಂದು ಇವತ್ತಿನ ದಿವಸ ನಿಗಣಾದ ಬಂದು ಅವರು ಕೂಡ ರೈತರಿಗೆ ಸಾಥ್ ಕೊಟ್ಟು ಅವರು ಕೂಡ ರೈತರಿಗೆ ಸರಿಯಾಗಿ ಬೆಂಬಲ ಬೆಲೆ ಸಿಗಲಿ. ಯಾಕಂತ ರೈತರ ನೋವು ಅನ್ನೋದು ನಮ್ಮ ಕಿತ್ತೂರು ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ರವರಿಗೆ, ನಾನಾ ಸಾಹೇಬ್ ಪಾಟೀಲ್ರ ಅವರಿಗೆ ಎಲ್ಲರೂ ಕೂಡ ಅರ್ಥಕೊಂಡಾರ. ಯಾಕಂತಂದ್ರೆ ಅವರು ಕೂಡ ಒಬ್ಬರ ದೊಡ್ಡ ರೈತರು ಅದಾರ. ಅದಕ್ಕೆ ಬೆಂಬಲ ಬೆಲೆ ಸಿಗಲ್ಲ ಅಂದ್ರೂ ಕೂಡ ಅವ್ರು ಸಿಗಾಕ ಅವರು ಕೂಡ ನಮ್ಗೂಡ ಸಾಥ ಇದ್ದಾರೆ ಈಗಾಗಲೇ.
ಅಲ್ಲ ಸರ್, ರೇಟ್ ನಿಗದಿಪಡಿಸುವವರೆಗೂ ನೀವು ಬಿಡುವುದಿಲ್ಲ, ಹೋರಾಟ ಮಾಡೋದು ಮತ್ತು
ನಕ್ಕಿ ಗ್ಯಾರಂಟಿ ಹೋರಾಟ ಐತಿ. ನಕ್ಕಿ ಅದು ಎಷ್ಟು 15 ದಿವಸ ಇರಲಿ, ಒಂದು ತಿಂಗಳಲ್ಲಿ ಎಲ್ಲರೂ ಕೂಡ ನಾವು ಅದಕ್ಕೆ ರೈತರ ಇಲ್ಲಿ ಬಂದು ಉಪವಾಸ ಕುಂದ್ರಾಕಾದ್ರೂ ಕೂಡ ನಾವೆಲ್ಲರೂ ಕೂಡ ಸಪೋರ್ಟ್ ಕೊಡ್ತಾ ಇದ್ದೇವೆ ಈಗಾಗಲೇ.
Okay, thank you.
ಈ ಹೋರಾಟಕ್ಕೆ ಬೆಂಬಲ ಕೊಡ ಬಂದಂತ ಎಲ್ಲರಿಗೂ ಮೊದಲು ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ನಮಗ ಸೂಕ್ತ ಬೆಲೆ ಸಿಗಲಿದ್ದ ಕಾರಣಕ್ಕೆ ಸತತವಾಗಿ ಎರಡನೇ ದಿನ ಇದು ಹೋರಾಟ ನಡೆದು, ಈ ಹೋರಾಟಕ್ಕ ನಮ್ಮಿಂದ ನಾವಾಗ್ಲಿ, ನಮ್ಮ MLA ಅವರು, ನಮ್ಮ ಬ್ರದರ್ ಆಗ್ಲಿ, ಈ ಹೋರಾಟಕ್ಕ ನಿಮ್ಮ ಎಲ್ಲಿವರೆಗೆ ಹೋರಾಟ ನಡೀತೈತೆ ಅಲ್ಲಿವರೆಗೆ ನಮ್ದು ಸಂಪೂರ್ಣ ಬೆಂಬಲ ಐತೆ ಅಂತ ನಾನು ನಿಮ್ಗೆ ಈ ಮುಖಾಂತರ ತಿಳಿಸ್ತೇನೆ. ನಾನು ಒಬ್ಬ ರೈತ. ರೈತರಿಗೆ ಬೆಳೆಯುವಂತ ಕಷ್ಟ ಬೇರೆದವ್ರಿಗೆ ಗೊತ್ತಾಗೋದಿಲ್ಲ. ಅದು ಅವ್ರ ಸ್ವಂತ ರೈತರಿದ್ದ ಅಷ್ಟ ಗೊತ್ತಾಗತ್ತದು. ನಾವ್ ಹಂಗ ಎಲ್ಲಾರು ಇಲ್ಲಿ ಮಾತಾಡಿದ್ರು ಕರೆಕ್ಟ್ ಐತದ. ಬಂದ್ ಪೋಲ್ ಕೊಟ್ಟು ಹೋಗ್ಬಾರ್ರಿ. ಏನೋ ಇದ್ರು ನಿಸ್ವಾರ್ಥದಿಂದ ಬಂದ ಏನಾರ ಒಂದಿಟ್ಟ ಬಂದ್ ಇಲ್ಲಿ ರೈತರ ಬಗ್ಗೆ ಕಾಳಜಿ ಇದ್ದಾರ, ಒಂದ್ ನಿಮಿಷ ಬೆಂಬಲ ಕೊಟ್ಟ ಅವ್ರ ಬಗ್ಗೆ ಕಾಳಜಿ ಇದ್ದಾರ ಎಲ್ಲಾರು ಸುತ್ತಮುತ್ತಲ ಗ್ರಾಮಸ್ಥರನ್ನು ಕೇಳ್ಕೊತನ್ನ, ಅಟ್ಲೀಸ್ಟ್ ನೀವು ರೈತರು ಮತ್ತ ಸ್ವಲ್ಪ ಪ್ರಮುಖರಿದ್ದಾರು ಒಂದ್ 10-10 ಮಂದಿ ಕರ್ಕೊಂಡ್ ನಿಮ್ ಊರಿಂದ ಬಂದ ಒಂದೊಂದ್ ದಿವಸ ಇಲ್ಲಿ ಬಂದ ಬೆಂಬಲ ಕೊಟ್ರ ರೈತರ ಹೋರಾಟಕ್ಕ ಅದೊಂದು ಕಳೆ ಬರ್ತೈತಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಕಬ್ಬು ಬೆಳೆಗಾರರ ಸಂಘಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರೈತರ ಒಂದು ಹೋರಾಟದಲ್ಲಿ ಅವರ ಬೇಡಿಕೆ ಅಂದ್ರೆ ಸರ್, ಈಗ 3500 ಬೆಂಬಲ ಪ್ರತಿ ಟನ್ನಿಗೆ ಕೊಡಲಿ ಅಂತ ಒಂದು ರೈತರ ಹೋರಾಟ ಇದೆ. ಇದಕ್ಕೆ ತಾವು ಸಾಥ್ ಇದ್ದಾರೆ ಸರ್, ತಾವು ಏನು ಹೇಳಿ ಪಡ್ತೀರಿ ಅಂತ ಸರ್?
ಈಗ ಎರಡನೇ ದಿವಸ ಬೈಲಹೊಂಗಲ ತಾಲೂಕ ಚೆನ್ನಮ್ಮ ವೃತ್ತದಲ್ಲಿ ಎರಡನೇ ದಿವಸ ಸತತವಾಗಿ ರೈತರು ಹೋರಾಟ ಮಾಡ್ತಾರು. ತಮ್ಗೆ ಬೆಂಬಲ ಬೆಲೆ ಬೇಕಂತ 3500. ಅದಕ್ಕೆ ನಮ್ಮದು ನೇಗಿನಾಳದಿಂದ ಎಲ್ಲ ಸಮಸ್ತ ನಮ್ಮ ಗುರುಹಿರರು, ಎಲ್ಲ ರೈತರು ಎಲ್ಲರೂ ಸ್ವಾಭಿಮಾನದಿಂದ ಅವ್ರಿಗೆ ಬೆಂಬಲ ಕೊಡಕ್ಕೆ ನಾವು ಬಂದ್ರಿಂದ ನಾವು ಅವ್ರಿಗೆ ಎಷ್ಟು ದಿವಸ ಅವ್ರದ್ದು ಇಲ್ಲಿ ಸ್ಟ್ರೈಕ್ ಮಾಡ್ತಾರಲ್ಲ, ಅದಕ್ಕೆ ನಮ್ದು ಸತತ ಬೆಂಬಲ ಐತೆ ಅಂತ ತಿಳಿಸಿ ಇವತ್ತು ಅವ್ರು ಕೂಡ ಸಮ್ಮುಖದಾಗ ನಾವು ಇವತ್ತು ಕುಂತ ಹೋರಾಟದಾಗ ಭಾಗಿಯಾಕವು. ಈಗಾಗಲೇ DC ಅವರು ಇವತ್ತು ಅಂದರು, ಇನ್ನು 2 ದಿನದಾಗ ನಾವು ರೈತರ ಮುಖಾಂತರ ಎಲ್ಲರಿಗೂ ಭೇಟಿಯಾಗಿ ಮನವೊಲಿಸಿ ಒಂದು ರೇಟ ಫಿಕ್ಸ್ ಮಾಡ್ತಾವೆ ಅಂದರು. ಆದ್ರೆ ಅದನ್ನು ಆದಷ್ಟು ಬೇಗ 2 ದಿನ ಅನ್ನೋಕ್ಕಿಂತ ಇವತ್ತು ನಾಳೆ ಆದ್ರನ ಚಲೋ. ಅಂದ್ರೆ ರೈತರು ಎಲ್ಲ ಬಾಳೆ ಬಿಟ್ಟು ಬಂದು ಇಲ್ಲಿ ಎಲ್ಲರೂ ಮಣಬಾಳೆ ಬಿಟ್ಟು ಬಂದು ಸ್ಟ್ರೈಕ್ ಮಾಡತ್ತಾರು. ಅವ್ರಿಗೆ ಏನೋ ಅಧಿಕಾರಿಗಳಿಗಾಗಲಿ ಫ್ಯಾಕ್ಟ್ರಿ ಮಾಲಕರಾಗಲಿ ಎಲ್ಲರಿಗೂ ನಾವು ವಿನಂತಿಯಿಂದ ಕೇಳ್ಕೋದಂದ್ರೆ ಆದಷ್ಟು ಬೇಗ ವಿನಂತಿ ಮಾಡ್ಕೊಂಡು ಇವತ್ತು ನಾಳೆ ಇದನ್ನು ಬಂದು ಒಂದು ಈ ರೇಟದ್ದು ಬಗೆಹರಿಸಿರ ಎಲ್ಲ ರೈತರಿಗೆ ಅನುಕೂಲ ಆಕತಿ. ನಾವು ಅವರಿಗೆ ಆದಷ್ಟು ಬೇಗ ಅವ್ರ ರೈತರಿಗೆ ಬಗೆಹರಿಸಿದ್ರೆ ಅವ್ರಿಗೆ ಧನ್ಯವಾದ ಹೇಳ್ತೇವೆ.
ರೈತ ಪರ ಸಂಘಟನೆಕಾರರು, ರೈತ ಮುಖಂಡ ಜೀವಿಗಳು ಯಾವ ಪಕ್ಷಪಾತಗಳನ್ನು ನೋಡದೆ, ಯಾವ ರಾಜಕೀಯನ ವಿಚಾರಿಸದೆ ಸ್ವತಂತ್ರವಾಗಿ ಇವತ್ತು ಬೈಲಹೊಂಗಲ ತಾಲೂಕು ಎಲ್ಲ ರೈತರ ಒಂದು ಈ ಒಂದು ಸತ್ಯಾಗ್ರಹವನ್ನ ಆರಂಭಿಸಿದ್ದೀರಿ. ಬಹುತೇಕ ನೀವುಗಳು ಯಾರು ನಿಮ್ಮ ಮನೆ ಬಗ್ಗೆ ಕೇಳ್ತಾ ಇಲ್ಲ, ಬಹುತೇಕ ನಿಮ್ಮ ಬಗ್ಗೆ ಕೇಳ್ತಾ ಇಲ್ಲ. ಈ ಹೋರಾಟ ಯಾರಿಗೆ ಅಂತ ಕೇಳಿದ್ರೆ ನಾಡಿನ ರೈತ ಸಂತೋಷವಾಗಿರ್ಬೇಕು, ನಾಡಿನ ರೈತರು ಖುಷಿಯಾಗಿರ್ಬೇಕು, ರೈತನ ಬದುಕು ಚಂದ ಇರ್ಬೇಕಂತ ತಿಳ್ಕೊಂಡು ನೀವುಗಳೆಲ್ಲ ಹೋರಾಡ್ತಾ ಇದ್ದೀರಿ. ಇವತ್ತು ಇದೀಗ ತಾನೇ ಒಬ್ಬ ನಮ್ಮ ಮುಖಂಡರು ಹೇಳಿದ್ರು, ಎಲ್ಲಾ ರಂಗಗಳಲ್ಲಿ ಬೆಲೆಗಳನ್ನ ಏರಿಸಲಿಕ್ಕೆ ಇಳಿಸಲಿಕ್ಕೆ ಸಾಕಷ್ಟು ಇಲಾಖೆಗಳದಾವ, ಅವರು ತಕ್ಕಂತ ಎಲ್ಲ ನಿರ್ಣಯಗಳು ತಗೋತಾರೆ. ಆದ್ರೆ ರೈತನ ಒಂದು ಕೂಗು ಇವತ್ತು ಸಮಾಜವನ್ನ, ರಾಜ್ಯವನ್ನ ಕಣ್ಣು ತೆರೆಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.